Pranesh Yuvaraja.
Yuvaraja? I thought Maharaja. You guys don't know my YouTube channel. What is this? Entire Karnataka knows my channel. Come here. Who wrote here?
Electrical adjustable.
ಬಾಯ್ಸ್ಗೆಲ್ಲ full ಹಬ್ಬ ಇವತ್ತು. ಸೊ ಕಾರ್ನ ಒಂದು ಟೋಟಲ್ ಸರ್ವಿಸ್ ಮಾಡ್ಸೋಣ ಅಂತ ಅನ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ it badly need suspension change. I think it land up to 175, 1.75 lakh ಆಗ್ಬೋದು ಈಗ. ನಮಸ್ತೆ darlings, good morning and welcome back. ಏನಪ್ಪ ಬಟ್ ಗಿಟೆಲ್ಲ ಇಟ್ಕೊಂಬಿಟ್ಟವನೆ ಅಂತ ಅಂದ್ಕೊಂಡ್ರೆ ನೀವು, today is Saturday. So DNT vlogs ನೋಡೋರಿಗೆ ಗೊತ್ತಿರುತ್ತೆ, ಸ್ಯಾಟರ್ಡೆ ನಾವು ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗೋ ಕಾರ್ಯಕ್ರಮ ಇರುತ್ತೆ ರೆಗ್ಯುಲರಾಗೆ. Not every weekend, but time ಇದ್ದಾಗೆಲ್ಲ, ಅವೈಲಬಲ್ ಇದ್ದಾಗೆಲ್ಲ ಹೋಗ್ಬಿಟ್ಟು ಬರ್ತೀವಿ ಸ್ಯಾಟರ್ಡೇಸು. ಸೊ ಇವತ್ತು ಸ್ಯಾಟರ್ಡೆ ಅಂದರೆ ನಾಳೆ ಸಂಡೇ. ಸೊ ಸಂಡೇ ಯೂಶಲಿ ನಾವು ರೈಡ್ಸು ಡ್ರೈವ್ಸು ಮಾಡ್ತಾ ಇರ್ತೀವಿ. ನಾಳೆ ನಮ್ಮ ಮೋಹನ್ ಗಾರು ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಒಂದು ಡ್ರೈವ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅದಕ್ಕೆ ಕಾರ್ನ ಇವತ್ತು ಪ್ರಿಪೇರ್ ಮಾಡಬೇಕು. ಎಲ್ಲ ಟೈಮು ಅಷ್ಟೇ, ಐದರ್ ರೈಡ್ಸ್ ಆನ್ ಆಗಿರ್ಬೋದು, ಡ್ರೈವ್ ಆನ್ ಆಗಿರ್ಬೋದು, ಹಿಂದಿನ ದಿವಸ ಗಾಡಿನ ರೆಡಿ ಮಾಡಬೇಕು. ಯಾಕೆಂದರೆ ಲಾಂಗ್ ಟೈಮು ಪಾರ್ಕಿಂಗಲ್ಲಿ ನಿಂತ್ಕೊಂಡಿರುತ್ತಲ್ಲ ಗಾಡಿ. ಸೊ ಅಕಸ್ಮಾತ್ ಏರ್ ಗೀರ್ ಏನಾದರೂ ಇಳ್ದಿದ್ಯಾ ಚೆಕ್ ಮಾಡಬೇಕು, ಧೂಳು ಗೀಳೆಲ್ಲ ಇದ್ದರೆ ಒರೆಸ್ಬೇಕು. ಆ ಥರ ಯೂಶಲಿ ಕವರ್ ಹಾಕಿ ನಿಲ್ಲಿಸ್ಬಿಟ್ಟಿರ್ತೀವಿ ಎಲ್ಲ ಗಾಡಿನೂ. ಬಟ್ ಇವಾಗ ಒಂದು ಸೀನ್ ಆಗಿದೆ, ಬನ್ನಿ ತೋರಿಸ್ತೀನಿ, ಕೆಳಗಡೆ ಹೋಗೋಣ. ನಮ್ಮ ಫ್ಲ್ಯಾಟ್ ಬಾಯ್ಸ್ ಎಲ್ಲ ಇಲ್ಲೇ ಅವರಲ್ಲಪ್ಪ. ಓಹೋ, ಫುಲ್ ಸ್ಕ್ವಾಡ್ ಬೇರೆ ಐತೆ.
Hello.
What's up guys?
Hello.
Say hi to all my viewers.
Hello.
What's your name da?
Hello, viewers.
What's your name? Yours?
Ron. Sanjay. Pavan. Rishu. Pranesh.
Pranesh. Very good. Huh?
Pranesh Yuvaraja.
Yuvaraja. Oh my God. I thought Maharaja. <laughs> ಬಾಯ್ಸ್ಗೆ ಗೊತ್ತು ಇವಾಗ ಅಣ್ಣ ಕೆಳಗಡೆ ಬಂದವನೇ ಅಂದರೆ ಯಾವುದೋ ಒಂದು ಗಾಡಿ ತೆಗಿತಾನೆ ಅಂತ ಗೊತ್ತಿರುತ್ತೆ ಪಕ್ಕ. ಇವಾಗ ನೋಡ್ರಿ ಹಂಗೇ ಹಿಂದೆ ಇರ್ತಾರೆ. ಸೊ ನಮ್ಮ TT ಇಲ್ಲಿದೆ. ಸೊ TT ಇದು ಹಾಲತ್ ನೋಡ್ತಾ ಇರ್ಬೋದು ನೀವು, ಫುಲ್ಲು ಧೂಳಿಗೆ ಡಮಾಲ್ ಆಗಿಬಿಟ್ಟಿದೆ. ಥೂ, ಸಿಕ್ಕಾಪಟ್ಟೆ ಗಲೀಜಾಗೈತೆ ಗುರು ಗಾಡಿ. What da Yuvraj? What did you say?
Uncle, which channel?
YouTube channel.
Which channel name?
<laughs> DV in Kannada. You guys don't know my YouTube channel. What is this? Entire Karnataka knows my channel. You guys don't know.
We are too churku.
This is very, very unrespect. <laughs> So all leave today, Saturday?
Yeah. Yes. I took leave.
Very good. You took leave. Why? Saturday you must be having leave, right?
No. Second Saturday I have leave. Yeah.
Oh, ಒಬ್ಬೊಬ್ರು ಒಂದೊಂದು school.
I have first, third and fifth.
ಹಾಂ, So ಇವನು ರುದ್ರ, ಇವನು ನನ್ನ ಮಗನ ಕ್ಲಾಸ್ಮೇಟ್.
Sunday you have today school day.
ಇವನು ಆ್ಯಕ್ಚುಲಿ ನನ್ನ ಮಗ, ಇವನು ಒಂದೇ ಸ್ಕೂಲ್ಗೆ ಹೋಗೋದು. ಸೊ ಮಿಕ್ದವರೆಲ್ಲ ಒಂದೊಂದು ಸ್ಕೂಲ್ಗೆ ಹೋಗ್ತಾರೆ. So today boys, let's turn on the Audi.
Yes. Yes.
What you say?
Yes.
Are you excited?
Yes.
<laughs> Okay, let's do it. So Audi probably ನಾನು ತೆಗ್ದು ಒಂದು ತಿಂಗಳಾಗಿದೆ. ಫುಲ್ ಧೂಳಾಗ್ಬಿಟ್ಟಿದೆ ಗಾಡಿ, ನೋಡ್ತಾ ಇರ್ಬೋದು. ಏಯ್, come here. Who wrote here? Someone try to write something here.
No, I didn't.
Not me.
I don't know. I didn't.
ಎಲ್ಲ ಮಾಯಕರು. ಆಡಿನ ಈ ರೇಂಜ್ಗೆ ಧೂಳು ಹಿಡಿಸ್ತಾ ಇರೋ ಭೂಪ ನಾನು ಒಬ್ಬನೇ ಅನ್ಕೋತೀನಿ. ಯಾರು ಈ ಥರ ಎಲ್ಲ ನಿಲ್ಸಲ್ಲ ಈ ಥರ ಗಾಡಿಗಳ್ನ. ಹೆವಿ ಡಸ್ಟ್ ಆಗೈತೆ. ಫಸ್ಟು ವಾಶ್ ಮಾಡಿಸ್ಕೊಂಬರ್ಬೇಕು. ಸೊ ಇದು ಆ್ಯಕ್ಚುಲಿ ಹಿಂಗೆ ಬಿಡಲ್ಲ, ನಾವು ಕವರ್ ಹಾಕಿ ನಿಲ್ಸಿರ್ತೀವಿ. ಸೊ ಏನಾಗ್ಬಿಟ್ಟಿದೆ, ನಾನು ಆಡಿ TTದೇ ಕವರ್ ತೊಗೊಂಡಿದ್ದೆ. ನಾನು ಪರ್ಫೆಕ್ಷನಿಸ್ಟ್ ಅಲ್ಲ, ಫಸ್ಟೇ ಆಡಿ TTದು ಕವರ್ ತೊಗೊಂಡ್ರೆ ಅದು ನೋಡಿದ್ರೆ ಊರಾಗಲ್ಲ ಐತೆ ಕವರ್. ಅದು ಒಂಥರ ಹಾಟ್ ಏರ್ ಬಲೂನ್ ಥರ ಕಾರ್ನೇ ಮೇಲೆ ಕೆತ್ಕೊಂಡು ಹೋಗೋಷ್ಟು ದೊಡ್ಡದಾಗಿದೆ ಅದು. ಸೊ ಗಾಳಿ ಬೇರೆ ಜಾಸ್ತಿ ಅಲ್ಲ ಇವಾಗ, ಸೊ ಅದು ಹಾರ್ತಾ ಇತ್ತು. ಅದಕ್ಕೆ ಅದು ಸುಮ್ಮನೆ ಇರಿಟೇಷನ್ ನೋಡೋಕ್ಕೆ ಒಂಥರ ಬೇಜಾರಾಗ್ತಿತ್ತು, ಅದಕ್ಕೆ ತೆಗ್ದಿಕ್ಬಿಟ್ಟಿದ್ದೆ. ನೋಡಿದ್ರೆ ಇವಾಗ 3 ವೀಕ್ಸಲ್ಲಿ ಸಿಕ್ಕಾಪಟ್ಟೆ ಧೂಳಾಗಿದೆ ಕಾರು. ಅದಕ್ಕೆ ಎಷ್ಟು ಧೂಳಾಗುತ್ತೋ ಆಗಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಇವತ್ತು ವಾಶ್ ಮಾಡಿಸ್ಕೊಂಡ್ ಬರ್ಬೇಕೀಗ, ನಾಳೆ ಡ್ರೈವ್ ಇರೋದ್ರಿಂದ. ಸೊ ಒಂದು ತಿಂಗಳು ಬೇರೆ ಆಗಿದೆ, ಬ್ಯಾಟ್ರಿ ಹೋಪ್ಫುಲಿ ಡೌನೆಲ್ಲ ಏನು ಆಗಿರಲ್ಲ. ಸ್ಟಾರ್ಟ್ ಮಾಡೋಣ, ವಾರ್ಮ್ ಅಪ್ ಮಾಡೋಣ ಗಾಡಿನ. Oh yes baby, feel so good inside. Start ಮಾಡೋಣ. ಬಾಯ್ಸ್ಗೆಲ್ಲ ಫುಲ್ ಹಬ್ಬ ಇವತ್ತು. ಇರೋ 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 ಇರೋ, ಆಯ್ತು ಇರೋ.
Hello.
<laughs>
Hello.
The RETT.
Hello.
Hello. This car name is called RETT.
Audi TT, yes yes.
It has so much carbon fiber.
Warm up is done now. That's why it went silent.
What?
It's gone silent now. See, it's not roaring.
Why?
Warm up is done. The car is warm now. It's ready. It's now ready to race.
OMG!
Super.
No.
Electrical adjustable seats.
Oh my God. Yes. From back seat also.
Yeah, it's not. It's a bucket seat.
Show me. It's a bucket.
But unlucky thing, it don't have the headrest. Oh, we don't need for it. Uncle, is this the window?
Don't use it because it's right now too much dust on the window, so it will start accumulating. I have to get it washed.
You see it, bro.
Okay, fine. I'll go get it washed and come back. Okay, move.
Uncle, I want to see the back seat.
Huh?
I want to see the back.
Those are bucket seats.
You want to see the back seat? See,
Bucket, man. It's bucket seats.
you have to go from front only. There is no back doors. Only two doors.
Uncle, there's no front armrest.
Hmm?
There's no front armrest.
Armrest?
Yeah.
No, no, no. Armrest you won't get in this. This is not an SUV. This is a race car.
And this is
Okay, boys, please move. I'll come back, okay?
Bye.
Bye.
Bye bye.
Bye bye.
Bye bye.
Time to go.
Subscribe the channel.
Time to go.
Subscribe the channel. Subscribe. Subscribe a lot.
Whose channel?
Subscribe 5 lakh to DV Uncle channel.
Oh, thank you, thank you, Yuvraj.
7,050 lakhs. No, no.
<laughs>
Infinity lakhs. 40 M. 40 M. 1.
Sound ಮಾಡಿ ಜಾಸ್ತಿ ಆಯಿತು, ಬನ್ನಿ ಹೋಗೋಣ. ಸೊ ವಾಷಿಂಗ್ ಸೆಂಟ್ರ್ ಹತ್ರ ಹೋಗಿ ಬಂದಿದ್ದೆ ನಾನೇ, ಇಲ್ಲೇ ಮನೆ ಹತ್ರನೇ ಇರೋದು. ಸೊ ಅಂಥ ಕಾರ್ಸ್ ಏನಿಲ್ಲ. Hopefully it will be empty ನಾವು. Let's see. ಇವರೇನಪ್ಪ ಹಿಂಗೆ ಓಡ್ ಬರ್ತಾವ್ರೆ ಎಲ್ಲರೂ, ಬಿಡ್ರೋ ಹೋಗ್ಲಿ, ಬರ್ತೀನಿ ವಾಪಸ್ಸು. ಓಕೆ, ಬಂದ್ವಿ ಸರ್ವಿಸಲ್ಲಿ. ವಾವ್, ಲಕ್ಕಿಲಿ ಒಂದೇ ಒಂದು ಕಾರು ಇಲ್ಲ ಗುರು, ನಂದೊಂದೇ ಕಾರ. ಸೊ ನಾನು ರೆಗ್ಯುಲರಾಗಿ ಇಲ್ಲೇ ಬಂದು ವಾಶ್ ಮಾಡಿಸೋದು ನನ್ನ ಬೈಕ್ಸು ಕಾರ್ಸ್ ಎಲ್ಲ. ಚೆನ್ನಾಗಿದೆ ಇಲ್ಲಿ ವಾಷಿಂಗ್ ಎಲ್ಲ, ಲಿಫ್ಟ್ ಮಾಡಿಬಿಟ್ಟು ನೀಟಾಗಿ ಫುಲ್ ಬಾಡಿ ವಾಶ್ ಮಾಡ್ತಾರೆ. Let's get the TT washed.
ಹಾಂ ಬಸ್. ಸೊ ಇಂಜಿನ್ ಬೇ ಒಳಗೆಲ್ಲ ನೀರು ಓಡಿಸಲ್ಲ, ಯಾಕಂದರೆ ತುಂಬ ಎಲೆಕ್ಟ್ರಿಕಲ್ಸ್ ಎಲ್ಲ ಇರುತ್ತೆ, ಸೆನ್ಸರ್ಸ್ ಎಲ್ಲ, ಆಮೇಲೆ ಮೆಸಪ್ ಆಗಿಬಿಟ್ರೆ ಕಷ್ಟ. ಸೊ ತ್ಯಾವತ್ತು ಬಟ್ಟೆಯಲ್ಲಿ ಒರೆಸ್ತಾರಷ್ಟೇ. ನಾವು ಬೇಕಂದರೆ ಹೊಡಿತಾರೆ, ಬಟ್ ನಾನೇ ಒರೆಸಲ್ಲ ಯೂಶಲಿ ಇಂಜಿನ್ ಬೇಗೆ. ಅದು ಈ ಕಾರ್ಗಂತೂ ರಿಸ್ಕೇ ತೊಗೊಳಕ್ಕಾಗಲ್ಲ. Okay, done with washing. Car full clean ಆಯ್ತು ಈಗ, ನೋಡ್ತಾ ಇರ್ಬೋದು, full clean and deal. Full shining ಹೊಡಿತಾ ಇದೆ, ಪಳ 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 ಅಂತ. ಬನ್ನಿ, let's go. Fuel ಎಷ್ಟಿದೆ? ಓಕೆ, ಫ್ಯೂಲು ಅರ್ಧ ಟ್ಯಾಂಕಿಂತ ಜಾಸ್ತಿನೇ ಇದೆ actually. All set for tomorrow.
ನೀನು
ಹಾಂ,
ಆಡಿಲ್ಲ ನೋಡ್ತಾ ಇದ್ದಿದ್ದ.
ನೀನು ನೋಡ್ದಾ? ಎಲ್ಲಿಂದ ನೋಡಿದೆ?
ವಿಂಡೋ.
ಹಾಂ, ವಿಂಡೋ ಇಂದನಾ? ಆದರ್ಶ್ ಇದ್ದಾನೆ, Adarsh. What man Adarsh, leave off today, week off.
Hello.
You don't have school today?
Huh?
You don't have school today? School, school.
I don't have.
You don't have? ಹಾಂ, that's what I'm asking. Tension ಆಗ್ಬಿಟ್ಟು ಒಂದು ಕ್ಯಾಮ್ರಾ ನೋಡ್ಬಿಟ್ಟು ಅಣ್ಣ. <laughs> ಸೊ ನಿಮಗೆ ವೀಡಿಯೋ ಸ್ಟಾರ್ಟಿಂಗಲ್ಲಿ ಇದು ಕವರ್ ಬಗ್ಗೆ ಹೇಳ್ತಾ ಇದ್ದೆ, ಕಾರ್ ಕವರ್ ಬಗ್ಗೆ. ಸೊ ನಾನು ತರಿಸಿದ್ದು Audi TT cover actually completely useless ಅದು. ನಾನು ಆ್ಯಕ್ಚುಲಿ ಅದಕ್ಕೆ ಮಾಡಿಫೈ ಕೂಡ ಮಾಡಿಸಿದೆ ಒಬ್ಬರ ಹತ್ರ, ಮೂರು ಮೂರು ಸ್ಟ್ರಾಪ್ ಎಕ್ಸ್ಟ್ರಾ ಹಾಕ್ಸಿದೆ. ಆದ್ರೂ ತುಂಬ ದೊಡ್ಡದಾಗಿದೆಯಲ್ಲ, ಸೊ ಬಲೂನ್ ಥರ ಊದ್ಕೊಂಡ್ಬಿಡುತ್ತೆ ಗಾಳಿ ಬಂದಿದ ತಕ್ಷಣ. ಸೊ ಅದಕ್ಕೆ ವರ್ಣಾದ ಒಂದು ಕವರ್ ತರಿಸ್ತಾ ಇದ್ದೀನಿ. ನಮ್ಮ ನಿತಿನ್ ಅವ್ರು ಹೇಳಿದ್ರು ವರ್ಣಾದ ಇದು ಕರೆಕ್ಟಾಗಿ ಫಿಟ್ ಆಗುತ್ತೆ, ಎಲಾಸ್ಟಿಕ್ ಇರುತ್ತೆ ಕೆಳಗಡೆ, ಅದು ತರಿಸ್ಬಿಡು, ಅದು ಕರೆಕ್ಟಾಗಿ ಸೂಟ್ ಆಗುತ್ತೆ ಅಂತಂದರು. ನೋಡೋಣ. ಸೊ ಅದು ಪ್ರಾಬ್ಲಿ ವೆಡ್ನೆಸ್ಡೇ ಬರುತ್ತೆ. ಸೊ ಕಾರ್ನ ಒಂದು ಟೋಟಲ್ ಸರ್ವಿಸ್ ಮಾಡ್ಸೋಣ ಅಂತ ಅನ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ it badly need suspension change. Suspension ಅದರಲ್ಲಿ ಇರೋದು KW V3 leak ಆಗ್ತಾ ಇದೆ. ಆ ಸಸ್ಪೆನ್ಷನ್ ರಿಪೇರ್ ಮಾಡಿಸ್ಬೋದು, ಬಟ್ then ಇಲ್ಲಿ ಯಾರೂ ಮಾಡಲ್ಲ. ಅದನ್ನ KW ಅವ್ರಿಗೇನೆ ಕಳಿಸಿ ಅದನ್ನ ರಿಪೇರ್ ಮಾಡಿಸಿ ವಾಪಸ್ ತರಿಸ್ಬೇಕು. ಬಟ್ ಅದು ಮಾಡಿಸಿದ್ರು KW V3 is too low for our Indian conditions. So ನಾನೇನು ಅನ್ಕೊತಾ ಇದ್ದೀನಿ, ಸ್ಟಾಕ್ ಆಡಿ ಸ್ಪ್ರಿಂಗ್ಸ್ ಇದೆಯಲ್ಲ ಅದನ್ನ ಆಡಿಯಲ್ಲಿ ತರಿಸ್ಬಿಟ್ಟು Bilstein B4 OE replacement struts ಬರುತ್ತೆ, ಅದನ್ನು ಹಾಕ್ಸ್ಬಿಡೋಣ. ಸೊ ನಮಗೆ ಸ್ಪೋರ್ಟಿ ಡ್ರೈವ್ಸ್ಗೆ ಬೇಕಾಗಿರೋ ಸ್ಟಿಫ್ನೆಸ್ಸು ಇರುತ್ತೆ, ಆಮೇಲೆ ಸ್ಟಾಕ್ ಹೈಟ್ ಕೂಡ ಇರುತ್ತೆ. ಸೊ ಆಡಿ ಸ್ಟಾಕ್ ಕಾರ್ ಏನು ಹೈಟ್ ಇದೆ, ಇದು 135 mm ground clearance actually ಇರೋದು ಇದು. ಸೊ ಇವಾಗ KW V3 ಹಾಕಿರೋದಕ್ಕೆ ಅದು ಲೀಕಿಂಗ್ ಬೇರೆ ಆಗ್ತಾ ಇದೆಯಲ್ಲ, probably it's gone down to 100 or 95 mm ಅಷ್ಟೇ ಇರೋದು ಇವಾಗ ground clearance. Less than 100 mm ಇದೆ, 135 mm ಇರಬೇಕಾಗಿರೋದು. ಸೊ ಅದಕ್ಕೇ I am trying to get the car back to that stock height. 135 mm ಇದ್ದರೆ ಪೀಸಾಗಿ ಎಲ್ಲಿ ಬೇಕಾದ್ರೂ ಓಡಿಸ್ಬೋದು, ನೆಮ್ಮದಿಯಿಂದ ಓಡಿಸ್ಬೋದು, ಎಲ್ಲಿ ಬೇಕಾದ್ರೂ ತೊಗೊಂಡು ಹೋಗ್ಬೋದು. ಸೊ ಕೊಟೇಶನ್ ಹಾಕ್ಸ್ಕೊಂಡಿದ್ದೀನಿ ಆ್ಯಕ್ಚುಲಿ. ಆಡಿಲಿ ಸ್ಪ್ರಿಂಗ್ಸ್, ಬರೀ ಸ್ಪ್ರಿಂಗ್ಸ್ ಮಾತ್ರ ತರಿಸೋದಕ್ಕೆ 50,000 ಇದೆ ಆಡಿಲಿ. ಆಮೇಲೆ ಬೈಲ್ಸ್ಟೀನ್ B4 ಒಂದು 75,000 ಇದೆ ನಾಲ್ಕು ಸ್ಟ್ರಟ್ಸ್ಗೆ. ಸೊ ಕಂಪ್ಲೀಟ್ ಸರ್ವಿಸ್ದು ಎಲ್ಲ ಕೊಟೇಶನ್ ಹಾಕ್ಸ್ಕೊಂಡೆ, 1.5 ಲಕ್ಷ ಏನೋ ಕಳಿಸಿದ್ದಾರೆ ಕೊಟೇಶನ್ನು. ಅದೂ ವಿತೌಟ್ ಟ್ಯಾಕ್ಸಸ್ಸು, ಬರೀ ಅವರ ಲೇಬರು ಮತ್ತು ಪಾರ್ಟ್ಸ್ಗೆ ಇಷ್ಟು. So I think it land up to 175, 1.75 lakh ಆಗ್ಬೋದು ಈಗ. ಬಟ್ then ಅದು ಇಮಿಡಿಯೇಟಾಗಿ ಮಾಡೋ ಕೆಲಸ ಅಲ್ಲ. Bilstein B4 rear suspension out of stock ಇದೆ ಅಂತೆ, ಅದು ಯಾವಾಗ ಸ್ಟಾಕಿಗೆ ಬರುತ್ತೋ ಗೊತ್ತಿಲ್ಲ. ಆಮೇಲೆ ಆಡಿ ಸ್ಪ್ರಿಂಗ್ಸ್ ಅವರು they'll take 45 days. ಇವಾಗ ನಾವು ಆರ್ಡರ್ ಪ್ಲೇಸ್ ಮಾಡಿದ್ರೆ 45 ಡೇಸ್ ಆಗುತ್ತಂತೆ ತರ್ಸೋಕ್ಕೆ. So I am expecting all these to be done by October, September October ಆಗಿಬಿಡುತ್ತೆ ಇದೆಲ್ಲ ಮಾಡಿಸೋ ಅಷ್ಟೊತ್ತಿಗೆ. ಸೊ ಒಂದೊಂದೇ ಒಂದೊಂದೇ ಮಾಡಿಸ್ತೀನಿ. ನಾಳೆ ಡ್ರೈವ್ ಫಿಕ್ಸ್ ಆಗಿದೆ. So see you all in tomorrow's drive.